ಸ್ವಲ್ಪ ಈ ಕಾಲು ಆಕ್ಯುಪ್ರೆಷರ್ ಕೈದು ಮಾಡ್ಕೊಂಡಿದ್ವಲ್ಲ, ಅದು ಜ್ಞಾಪಕ ಇದೆ ನಿಮಗೆ. ಇವಾಗ ಕಾಲ್ದು ಮಾಡ್ಕೋಬೇಕು. ಅದಂಗೆ ಇಲ್ಲಿಂದ ಶುರು ಮಾಡಬೇಕು. ಇದರಿಂದ ಈ ಕಾಫ್ ಮಸಲ್ ಇದಲ್ವಾ, ಮೀನು ಖಂಡ, ಅದನ್ನು ಜಾಸ್ತಿ ಪ್ರೆಸ್ ಮಾಡಿ ನೋಡಿ, ಹಿಂಗೆ ಪ್ರೆಸ್ ಮಾಡಿ. ಅದು ಇಲ್ಲಿ ಪ್ರೆಸ್ ಮಾಡಿದ್ರೆ ಈ ಹಾರ್ಟು ಚಿಕ್ಕ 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 ಬ್ಲಾಕ್ಸ್ ಇದ್ದರೆ ಅದು ಹೋಗುತ್ತೆ. ಈ ಥರ ಡೈಲಿ ಮಾಡಬೇಕು ಇದು ಮನೆಯಲ್ಲಿ ಮಲಗುವಾಗ ಮುಂಚೆ. ಈ ಕಾಲದು ಮಾತ್ರ ಪೂರ್ತಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ. ಆಮೇಲೆ ಕಾಲು ಸ್ಟ್ರೈಟಾಗಿ ಇಟ್ಕೊಳ್ಳಿ. ಆಮೇಲೆ ಈ ಥರ ಬೆಂಡ್ ಮಾಡಿ, ಈ ಥರ ಬೆಂಡ್ ಮಾಡಿ, ಈ ಥರ ಸಾರಿಸಿ ಪೂರ್ತಿ ಪ್ರೆಸ್ ಮಾಡ್ತಾ ನೋಡಿ, ಹಿಂಗೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಸರ್. ಆಮೇಲೆ ಸ್ವಲ್ಪ.